ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ಒಂದು angel number ಬಂದು 777 ಅಂತ. ಇದು ತುಂಬ ಪವರ್ಫುಲ್ ಆಗಿರುವಂಥ ಒಂದು angel number. ಸ್ಪೆಷಲಿ ಮನಿ ಅಟ್ರಾಕ್ಷನ್ಗೋಸ್ಕರನೇ ಬರೆಯುವಂಥ ಒಂದು angel number ಇದು. ಇದು ಕಂಪ್ಲೀಟಾಗಿ ನಾನು ನಿಮಗೆ ಯಾವ ರೀತಿ ಬರಿಬೇಕು, ಯಾವ ದಿನ ಬರಿಬೇಕು, ಯಾವ ಟೈಮಲ್ಲಿ ಬರಿಬೇಕು, ಇದನ್ನೆಲ್ಲ ಎಷ್ಟು ಸರಿ ಬರಿಬೇಕು ಅಂತೆಲ್ಲ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ತೀರಾ ಎಂಡ್ವರೆಗೂ ನೋಡಿ, ಹಾಗಾಗಿ ನಿಮಗೆ ಯಾವುದೇ ರೀತಿಯಾದಂಥ ಡೌಟ್ಗಳು ಬರೋದಿಲ್ಲ. ಹಾಗೆ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ ಕಮೆಂಟಲ್ಲಿ 777 ಅಂತ ಕಮೆಂಟ್ ಮಾಡಿ. ನೀವು ಒಂದು ಸರಿ 777 ಅಂತ ಬರೆಯೋದ್ರಿಂದ ಕೂಡ ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತಾ ಹೋಗುತ್ತೆ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ನೀವು ಈ 777 ಅನ್ನುವಂಥ ನಂಬರ್ ಯಾವುದಕ್ಕೋಸ್ಕರ ಯೂಸ್ ಮಾಡ್ಬೋದು ಅಂತ ತಿಳ್ಕೊಳ್ಳಿ. ಫಸ್ಟ್ ಬಂದ್ಬಿಟ್ಟು ಮನಿ ಅಟ್ರಾಕ್ಷನ್, ಅಂದರೆ ದುಡ್ಡು ನಮಗೆ ಬರಬೇಕಾಗಿರೋಂಥ ದುಡ್ಡಿರ್ಬೋದು, ಇಲ್ಲ ನಮಗೆ ಗೊತ್ತಿಲ್ಲದಿರೋಂಥ ಯಾವುದಾದ್ರೂ ಒಂದು ಕಡೆಯಿಂದ ನಮಗೆ ದುಡ್ಡು ಬಂದು ಸೇರೋವಂಥದ್ದಿರ್ಬೋದು, ಇಲ್ಲ ನಮ್ಮ ಹತ್ರ ಯಾರಾದರೂ ಸಾಲ ತಗೊಂಡಿದ್ರೆ ಆ ದುಡ್ಡು ವಾಪಸ್ ಬರೋವಂಥದ್ದಿರ್ಬೋದು, ನಾವು ಯಾರ ಹತ್ರ ಆದರೂ ಸಾಲ ಮಾಡಿದರೆ ಅದನ್ನು ತೀರಿಸೋ ಅಷ್ಟು ಅಮೌಂಟ್ ನಮ್ಮ ಕೈ ಬಂದು ಸೇರೋವಂಥದ್ದಿರ್ಬೋದು. ಯಾವುದಾದ್ರೂ ಒಂದು ರೀತಿಯಲ್ಲಿ, ಅದೀಗ ನಿಮಗೆ ಸಡನ್ನಾಗಿ ಒಂದು ಜಾಬ್ ಸಿಗೋವಂಥದ್ದಿರ್ಬೋದು, ಯಾವುದಾದ್ರೂ ಒಂದು ನಿಮಗೆ ಗೊತ್ತಿಲ್ಲದಿರೋವಂಥ ಒಂದು ದಾರಿಯಲ್ಲಿ ನಿಮಗೆ ದುಡ್ಡು ಬಂದು ಸೇರುತ್ತೆ. ಅಷ್ಟು ಶಕ್ತಿ ಇರುವಂಥ ಒಂದು ಪವರ್ಫುಲ್ ಆದಂಥ ನಂಬರ್ 777 ಅನ್ನುವಂಥದ್ದು. ಇದನ್ನು ನೀವು ಬರೀಬೇಕಾಗಿರುವಂಥದ್ದು ನಿಮ್ಮ ಎಡಗೈನ ವಾಚ್ ಕಟ್ಟುವಂಥ ಜಾಗ, ಅಂದರೆ ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ವ, ವಾಚ್ ಕಟ್ಟುವಂಥ ಜಾಗ ಏನಿದೆ ರಿಸ್ಟ್ ಜಾಗದಲ್ಲಿ ನೀವು ಇದನ್ನು ಬರೀಬೇಕಾಗುತ್ತೆ. ಇದು ಅಡ್ಡಡ್ಡಾದರೂ ಬರಿಬೋದು, ನೀವು ಉದ್ದುದ್ದಾದರೂ ಬರಿಬೋದು, ನಿಮ್ಮ ಇಷ್ಟ. ಆದರೆ ಆ ಜಾಗ ಕರೆಕ್ಟಾಗಿ ಬರೋ ರೀತಿಯಲ್ಲಿ ನೀವು ಬರಿಬೇಕು, ಅಂದರೆ 777 ಅಂತ. ಇನ್ನು ಇದನ್ನು ನೀವು ಬರಿಬೇಕಾಗಿರುವಂಥದ್ದು ಗ್ರೀನ್ ಪೆನ್ ಯೂಸ್ ಮಾಡಿ ಬರೆಯೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಮನಿ ಅಟ್ರಾಕ್ಷನ್ ಅಂತ ಬಂದಾಗ ನೀವು ಗ್ರೀನ್ ಪೆನ್ ಯೂಸ್ ಮಾಡ್ಬೋದು. ಇನ್ನು ಬ್ಲೂ ಪೆನ್ ಇದ್ದರೆ ಬ್ಲೂ ಪೆನ್ನಲ್ಲಾದರೂ ಬರಿಬೋದು, ಇಲ್ಲ ನೀವು ರೆಡ್ ಪೆನ್ನಲ್ಲಾದರೂ ಬರಿಬೋದು. ಬ್ಲ್ಯಾಕ್ ಪೆನ್ ಯೂಸ್ ಮಾಡೋ ಹಾಗಿಲ್ಲ. ಹಾಗಾಗಿ ಗ್ರೀನ್, ಬ್ಲೂ, ರೆಡ್ ಈ ಮೂರು ಕಲರ್ ಯೂಸ್ ಮಾಡಿ ನೀವು ಬರಿಬೋದು. ನಿಮ್ಮ ಸ್ಕೆಚ್ ಪೆನ್ನಲ್ಲಾದರೂ ಬರಿಬೋದು, ಇಲ್ಲ ನಾರ್ಮಲ್ ಪೆನ್ನಲ್ಲಾದರೂ ಬರಿಬೋದು, ನಿಮ್ಮಿಷ್ಟ. ನಿಮ್ಮ ಹತ್ರ ಯಾವ ಕಲರ್ ಪೆನ್ ಅವೈಲಬಲ್ ಇದೆ ಅದನ್ನು ನೋಡಿಕೊಂಡು ಆ ರೀತಿಯಾಗಿ ನೀವು ಇದನ್ನು ಬರಿಬೋದು. ಇದು ಸುಮ್ಮನೆ ಬರೆದ್ರೂ ಕೂಡ ಇದಕ್ಕೆ ಅಷ್ಟು ಒಂದು ಶಕ್ತಿ ಇದೆ. ಹಾಗಾಗಿ ನೀವು ತಮಾಷೆಗೆ ಬರೆದ್ರೂ ಕೂಡ ಅದ್ರ ಎಫೆಕ್ಟು ನಿಮಗೆ ಸಿಗುತ್ತೆ. ಇದನ್ನು ಬರೆಯುವಂಥ ಟೈಮಲ್ಲಿ ನೀವು ತುಂಬ ಸ್ಟ್ರೆಸ್ ಇರುವಂಥ ಟೈಮಲ್ಲಿ ಬರೀಬಾರ್ದು ಇದನ್ನು. ಯಾಕೆಂದರೆ ತುಂಬ ಒಂಥರ ಯಾವುದೋ ಟೆನ್ಷನಲ್ಲಿ ಇರ್ತೀರ, ಏನೋ ಒಂದು ನಿಮಗೆ ಮೈಂಡಲ್ಲಿ ಸಿಟ್ಟು, ಆ ರೀತಿಯಾದಂಥ ಒಂದು ಪರಿಸ್ಥಿತಿಯಲ್ಲಿ ನೀವಿದ್ದಾಗ ಈ ರೀತಿಯಾದಂಥ ಟೆಕ್ನಿಕ್ಗಳನ್ನ ನೀವು ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಕೆಲವೊಂದು ಸರಿ ನಮ್ಮ ಸಿಟ್ಟು, ಬೇಜಾರು ಈ ಒಂದು ಸಿಚುವೇಷನಲ್ಲಿ ಎಲ್ಲನೂ ನಮಗೆ ನೆಗೆಟಿವ್ ಆಗಿ ಕಾಣಿಸುತ್ತೆ. ಯಾಕೆಂದರೆ ಆ ಟೈಮಲ್ಲಿ ನಾವು ಬರೀಬೇಕಾದಾಗ ನಮಗೇನು ಅನಿಸುತ್ತೆ, ಸೊ ಇದೆಲ್ಲ ನಡೆಯಲ್ಲ, ಸುಮ್ಮನೆ ನಾನು ಬರಿತಾ ಇದ್ದೀನಿ, ಎಲ್ಲಿಂದ ದುಡ್ಡು ಬರಬೇಕು, ನನಗೆ ಬರುವಂಥ ಸೋರ್ಸಸ್ ಯಾವುದೂ ಇಲ್ಲ, ಈ ರೀತಿಯಾದಂಥ ಯೋಚನೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ನೆಗೆಟಿವ್ ಆಗಿರುವಂಥ ಯೋಚನೆ ಇರುವಂಥ ಸಮಯದಲ್ಲಿ ನಾವು ಈ ರೀತಿಯಾದಂಥ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಯೂಸ್ ಮಾಡೋಕ್ಕೆ ಹೋಗದೆ ಇರೋದು ಬೆಟರ್ ಅಂತ ಹೇಳ್ತೀನಿ. ಏಂಜಲ್ ನಂಬರ್ಸ್ಗೆ ಅದರದ್ದೇ ಆಗಿರೋಂಥ ಒಂದು ಶಕ್ತಿ ಇರುತ್ತೆ. ಪ್ರತಿಯೊಂದು ನಂಬರ್ಗೂ ನಾನು ಎಷ್ಟೊಂದು ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಒಂದೊಂದು ನಂಬರ್ಗೂ ನಂಬರ್ನೂ ಕೂಡ ನಾವು ಯಾವ ಯಾವ ಗ್ರಹಗಳಿಗೆ ಹೋಲಿಸ್ತೀವಿ, ಹಾಗೆ ಆ ನಂಬರಿಗೆ ಇರುವಂಥ ಶಕ್ತಿ ಏನು ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಿಮಗೆ ಹೇಳ್ತೀನಿ. ಹಾಗಾಗಿ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿದರೆ ಆ ರೀತಿಯಾಗಿ ಅದು ಅಟ್ರ್ಯಾಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಸ್ಟ್ರೆಸ್ಸೇ ಮಾಡೋದು ಬೇಡ. ನೀವು ಏನು ಮಾಡ್ತಿದ್ದೀರಾ ಮ್ಯಾನಿಫೆಸ್ಟೇಷನ್ ಅದು ಯೂನಿವರ್ಸಿಗೆ ಬಿಟ್ಬಿಡಿ. ನೀವೇನು ಮಾಡ್ತಿದ್ದೀರಾ, ನೀವೇನು ಮಾಡಬೇಕು ಅಷ್ಟೇ ನಿಮ್ಮ ಗಮನ ಇರಬೇಕು ಹೊರತು ಹೇಗೆ ಬರುತ್ತೆ, ನಾನು ಇದನ್ನು ಬರೀತಿದ್ದೀನಿ ಆದರೆ ನನಗೆ ಯಾವ ಸೋರ್ಸು ಇಲ್ಲ ಬರೋಕ್ಕೆ, ಈ ರೀತಿ ಯಾವ ಯೋಚನೆಯೂ ನೀವು ಮಾಡೋ ಅವಶ್ಯಕತೆಯೇ ಇಲ್ಲ. ಬರೆಯೋದಷ್ಟೇ ನಿಮ್ಮ ಕೆಲಸ, ನೀವು ಅಷ್ಟೇ ಮಾಡಬೇಕಾಗಿರುವಂಥದ್ದು. ಬೇರೆ ಅತಿಯಾದಂಥ ಯೋಚನೆ ಮಾಡಿಕೊಂಡು ನಾವು ಮಾಡೋ ಕೆಲಸನ ಕೆಡ್ಸೋಕ್ಕೆ ಹೋಗಬಾರ್ದು. ಇನ್ನು ಇದನ್ನು ಯಾವ ದಿನ ಬರಿಬೇಕು ಅಂತ ಹೇಳೋದಾದರೆ ಥರ್ಸ್ಡೇಯಿಂದ ನೀವು ಸ್ಟಾರ್ಟ್ ಮಾಡ್ಬೋದು, ಇಲ್ಲ ಫ್ರೈಡೇಯಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಯಾಕೆ ಅಂದರೆ ಥರ್ಸ್ಡೇ ದಿನ ಮಾಡೋದು ತುಂಬ ಉತ್ತಮ ಅಂತ ನಾನು ಹೇಳ್ತೀನಿ. ಥರ್ಸ್ಡೇ ಕುಬೇರನ ದಿನ ಆಗಿರುತ್ತೆ, ಶುಕ್ರವಾರ ಮಹಾಲಕ್ಷ್ಮಿಯ ದಿನ ಆಗಿರುತ್ತೆ. ಹಾಗಾಗಿ ಎರಡು ದಿನದಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಹಾಗೆ ಇದನ್ನು ಕಂಟಿನ್ಯೂಸ್ ಆಗಿ ನೀವು 21 ಡೇಸ್ ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಇದಕ್ಕೆ ಬೇರೆ ಯಾವ ರಿಸ್ಟ್ರಿಕ್ಷನ್ಸು ಇಲ್ಲ. ನಿಮಗೆ ನೀವು ಪೀರಿಯಡ್ಸ್ ಆಗಿರೋ ಟೈಮಲ್ಲಿ ಬರೀಬೋದಾ ಅಂತ ಕೇಳಿದರೆ ಅಫ್ಕೋರ್ಸ್ ನೀವು ಆ ಟೈಮಲ್ಲೂ ಕೂಡ ಇದನ್ನು ಬರೀಬೋದು. ನಿಮಗೆ ಬೇರೆ ಏನಾದರೂ ಆಗದೇ ಇರೋವಂಥ ಪರಿಸ್ಥಿತಿ ಇದ್ದರೂ ಕೂಡ ನಿಮಗೆ ಯಾವ ಥರ ಅಂಟು ಈ ರೀತಿಯಾದಂಥ ರಿಸ್ಟ್ರಿಕ್ಷನ್ಸ್ ಯಾವುದೂ ಇಲ್ಲ ಏಂಜಲ್ ನಂಬರ್ಸ್ಗೆ. ಹಾಗಾಗಿ ನೀವು ಆ ಸಮಯದಲ್ಲೂ ಕೂಡ ಏಂಜಲ್ ನಂಬರ್ಸ್ನ ಬರೀಬೋದು. ಹಾಗಾಗಿ ಇದು ಬ್ರೇಕ್ ಆಗುವಂಥ ಚಾನ್ಸಸ್ ಇರಲ್ಲ. ಇನ್ನು 21 ಡೇಸ್ ನಾನು ಏನು ಹೇಳಿರ್ತೀನಿ ನಿಮಗೆ, ಆ 21 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಇದನ್ನು ಮಧ್ಯದಲ್ಲಿ ಬ್ರೇಕ್ ಮಾಡೋ ಹಾಗಿಲ್ಲ. ಯಾವುದೇ ಒಂದು ಪರಿಸ್ಥಿತಿ ಬಂದರೂ ಕೂಡ ನೀವು ಇದನ್ನು ಬ್ರೇಕ್ ಮಾಡೋ ಹಾಗಿಲ್ಲ. ಹಾಗಾಗಿ ಬ್ರೇಕ್ ಆಯಿತು ಅಂದರೆ ಮತ್ತೆ ಸ್ಟಾರ್ಟಿಂಗಿಂದ ನೀವು 21 ಡೇಸ್ ಕಂಟಿನ್ಯೂಸ್ ಆಗಿ ಮತ್ತೆ ಮಾಡಬೇಕಾಗುತ್ತೆ. ಹಾಗಾಗಿ ಸ್ಟಾರ್ಟ್ ಮಾಡೋವಾಗಲೇ ನೀವು ಕರೆಕ್ಟಾಗಿ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ. ನಿಮಗೆ ಮಾಡೋದಕ್ಕೆ ಬೇರೆ ಏನೂ ಇಲ್ಲ, ನೀವು ಇಷ್ಟೇ ಮಾಡಬೇಕಾಗಿರೋಂಥದ್ದು. ನಾನು ಹೇಳಿದಾಗೆ ಗ್ರೀನು, ರೆಡ್ಡು ಇಲ್ಲ ಬ್ಲೂ ಕಲರ್ ಪೆನ್ ಇಟ್ಕೋಬೇಕಾಗತ್ತೆ. ನಂತರ ನೀವು ಟೈಮಿಂಗ್ಸ್ ನೋಡಬೇಕಾಗತ್ತೆ, ಯಾವ ಟೈಮಲ್ಲಿ ನಿಮಗೆ ಈಸಿ ಆಗುತ್ತೆ ಅಂದರೆ ಮಾರ್ನಿಂಗ್ ಮಾಡೋದು ನಿಮಗೆ ಈಸಿ ಆಗುತ್ತಾ, ಇಲ್ಲ ನೈಟ್ ಮಾಡೋದು ನಿಮಗೆ ಈಸಿ ಆಗುತ್ತಾ ಅನ್ನುವಂಥದ್ದು. ಬೆಳಗ್ಗೆ ಆದರೆ ನೀವು 5 ಗಂಟೆಯಿಂದ 8 ಗಂಟೆ ಒಳಗಡೆ ನೀವು ಇದನ್ನು ಬರೀಬೇಕಾಗತ್ತೆ. ಇದು ಬೆಳಗ್ಗೆ ಎದ್ದು ನಿಮ್ಮ ಕೆಲಸಕ್ಕೆ ಹೋಗೋರಾದರೆ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಎಲ್ಲ ಹೋಗುವಂಥ ಸಮಯದಲ್ಲಿ ದೇವ್ರ ಮುಂದೆ ಕೂತ್ಕೊಂಡಾದರೂ ಬರೀಬೋದು. ಇಲ್ಲ ನಿಮಗಿಂತ ಜಾಗ ಅಂತ ಏನೂ ಇಲ್ಲ, ಚೇರ್ ಮೇಲಾದರೂ ಕೂತ್ಕೊಂಡು ಬರೀಬೋದು, ಬೆಡ್ ಮೇಲಾದರೂ ಕೂತ್ಕೊಂಡು ಬರೀಬೋದು, ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಸೊ ಮಾರ್ನಿಂಗ್ ಟೈಮ್ ಆದರೆ ನೀವು 5 ಗಂಟೆಯಿಂದ 8 ಗಂಟೆ ಒಳಗಡೆ ಬರೀಬೇಕಾಗುತ್ತೆ. ಇನ್ನು ನೈಟ್ ಬರಿತೀನಿ ಅನ್ನೋಂಥದ್ದಾದರೆ ರಾತ್ರಿ 9 ಗಂಟೆಯಿಂದ 11 ಗಂಟೆ ಟೈಮಿಂಗಲ್ಲಿ ನೀವು ಇದನ್ನು ಬರೀಬೇಕಾಗುತ್ತೆ. ನೈಟು ಬೆಳಗ್ಗೆ ಅಂದರೆ ಮಹಾಲಕ್ಷ್ಮಿ ಅಂದರೆ ಸೂರ್ಯ ಹುಟ್ಟು ಬಂದು ಆ ಒಂದು ಬ್ರಾಹ್ಮಿ ಮುಹೂರ್ತ ಏನಿರುತ್ತೆ ಆ ಟೈಮಲ್ಲಿ ಅಂದರೆ ನಿಮಗೆ ಒಂದು ದಿನ ಶುರುವಾಗುವಂಥ ಸಮಯದಲ್ಲಿ ನೀವು ಬರೆದಾಗ ಏನಾಗುತ್ತೆ, ಮಹಾಲಕ್ಷ್ಮಿ ಬ್ಲೆಸ್ಸಿಂಗ್ಸ್ ನಿಮಗಿರೋದ್ರಿಂದ ಆ ಟೈಮಲ್ಲಿ ಸಿಗೋದ್ರಿಂದ ಎಫೆಕ್ಟು ಜಾಸ್ತಿ ಇರುತ್ತೆ. ಹಾಗಂತ ನೈಟ್ ಇರಲ್ಲ ಅಂತ ನಾನು ಹೇಳ್ತಿಲ್ಲ. ನೈಟು ಕೂಡ ನಿಮಗೆ ಸಬ್ಕಾನ್ಷಿಯಸ್ ಮೈಂಡು ನೀವೇನು ಬರೀತಿದ್ದೀರ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತೊಗೊಂಡು ನಿಮಗೆ ಅಷ್ಟು ಬೇಗ ರಿಸಲ್ಟ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೆಳಗ್ಗೆ ಆದರೂ ನೀವು ಬರ್ಕೋಬೋದು, ನೈಟ್ ಆದರೂ ನೀವು ಬರ್ಕೋಬೋದು. ಆದರೆ ಒಂದು ಟೈಮಿಂಗ್ನ ಫಾಲೋ ಮಾಡಿ. ಅಂದರೆ ನೀವು ಸ್ಟಾರ್ಟಿಂಗ್ ದಿನ ಯಾವ ಟೈಮ್ ಫಾಲೋ ಮಾಡ್ತೀರಾ ಅದೇ ಟೈಮ್ನ ಪ್ರತಿದಿನ ಅದೇ ಟೈಮಿಗೆ ಬರೆಯೋದನ್ನು ಅಭ್ಯಾಸ ಮಾಡಿಕೊಂಡಾಗ ಸ್ವಲ್ಪ ರಿಸಲ್ಟು ಬೇಗ ಸಿಗುತ್ತೆ. ಟೈಮಿಂಗ್ಸ್ ಅಂತ ಹೇಳೋದಾದರೆ ನಾನೀಗ 5 to 8 ಅಂತ ನಿಮಗೆ ಏನು ಟೈಮಿಂಗ್ಸ್ ಬೆಳಗ್ಗೆ ಕೊಟ್ಟಿರ್ತೀನಿ. ಫಾರ್ ಎಕ್ಸಾಂಪಲ್ ನೀವಿವಾಗ ಒಂದು 7 o'clock ಎದ್ದಿದ್ದೀರಾ ಅಂದ್ಕೊಳ್ಳಿ, ನೀವು ಫ್ರೆಶ್ ಅಪ್ ಎಲ್ಲ ಆಗಿ ಬರೋಷ್ಟೊತ್ತಿಗೆ ಒಂದು 7:30 ಆಗಿರುತ್ತೆ. 7:30ಗೆ ನೀವು ಬರ್ದಿದ್ದೀರಾ ಅಂದರೆ ನೆಕ್ಸ್ಟ್ ದಿನಾನೂ 7:30ಗೆ ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹಾಗಾಗಿ ಅದು ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. ಆ ಟೈಮಿಂಗ್ಸ್ನ ಕೂಡ ನೀವು ಫಾಲೋ ಮಾಡುವಾಗ ಅಟ್ರ್ಯಾಕ್ಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ನೈಟ್ ಆದರೂ ಕೂಡ ಹಾಗೇ 10 o'clock ಆ ಟೈಮಲ್ಲಿ ನೀವು ಬರೀತಿದ್ದೀರಾ ಅಂದರೆ ನೆಕ್ಸ್ಟ್ ಡೇನು 10 o'clock ಟೈಮಿಗೆ ನೀವು ಬರೆದಾಗ ಎಫೆಕ್ಟು ಜಾಸ್ತಿ ಇರುತ್ತೆ. ಇಲ್ಲ ನನಗೆ ಹಂಗೆ ಟೈಮ್ ಫಾಲೋ ಮಾಡೋಕ್ಕಾಗಲ್ಲ ಅಂದರೆ ನಾನೇನು ಟೈಮಿಂಗ್ಸ್ ನಿಮಗೆ ಕೊಟ್ಟಿರ್ತೀನಲ್ವ ಅಷ್ಟರೊಳಗಡೆ ಬರೆಯೋದನ್ನು ಆದಷ್ಟು ಟ್ರೈ ಮಾಡಬೇಕು ನೀವು. ಹಾಗೆ ಬರೆಯುವಂಥ ಸಮಯದಲ್ಲಿ ನೀವು 3 ಸರಿ ನಾನು ಈ ಸ್ಕ್ರೀನ್ ಮೇಲೆ ಏನು ಕೊಟ್ಟಿದ್ದೀನಲ್ವ ಅದನ್ನು ಹೇಳಬೇಕಾಗತ್ತೆ. Money flows to me easily and continuously ಅಂತ 3 ಟೈಮ್ಸ್ ಹೇಳಿ. ನೀವು ಬೇಕಿದ್ರೆ ಒಂದು ಪೇಪರಲ್ಲಿ ಬರೆದಿಟ್ಕೊಂಡು ಓದೋದಾದರೂ ಮಾಡ್ಕೋಬೋದು. 3 ಟೈಮ್ಸ್ ಇದನ್ನು ಹೇಳಬೇಕು. ನೀವು ಮಾಡಬೇಕಾಗಿರೋದಿಷ್ಟೇ, ನಾನು ಫಸ್ಟಿಂದ ಹೇಳ್ತೀನಿ. ಗ್ರೀನ್ ಕಲರ್, ಬ್ಲೂ ಕಲರ್ ಇಲ್ಲಾಂದರೆ ರೆಡ್ ಕಲರ್ ಪೆನ್ ತೊಗೋಬೇಕು. ಬೆಳಗ್ಗೆ ಇಲ್ಲ ರಾತ್ರಿ ನಾನು ಕೊಟ್ಟಿರೋ ಟೈಮಿಂಗ್ಸ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಆ ಟೈಮಲ್ಲಿದ್ದು ನೀವು ಈ ನಂಬರ್ನ ಬರೀಬೇಕಾಗತ್ತೆ. 21 ಡೇಸ್ ಕಂಟಿನ್ಯೂಸ್ ಆಗಿ ನೀವು ಫಾಲೋ ಮಾಡಬೇಕಾಗತ್ತೆ. ಗುರುವಾರ ಇಲ್ಲ ಶುಕ್ರವಾರ ಯಾವುದಾದ್ರೂ ಒಂದು ದಿನ ನೀವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಬರೆಯುವಂಥ ಸಮಯದಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ಒಂದು ಸೆಂಟೆನ್ಸ್ ಏನಿದೆ ಅದನ್ನು 3 ಟೈಮ್ಸ್ ಹೇಳಬೇಕಾಗತ್ತೆ.
ಇನ್ನು ಇದು ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ ನಿಮಗೆ. ಹಾಗೆ ನೀವು ಬರೆಯುವಂಥ ಸ್ಟಾರ್ಟಿಂಗ್ ದಿನ ಏನಿದೆ, ಒಂದು ವೈಟ್ ಸಣ್ಣ ಪೇಪರಲ್ಲಿ 77 ಅಂತ ನೀವು ಗ್ರೀನ್ ಪೆನ್ ಯೂಸ್ ಮಾಡಿ ಅದರಲ್ಲಿ ಬರೆದು ಸಣ್ಣದಾಗಿ ಫೋಲ್ಡ್ ಮಾಡಿ ನಿಮ್ಮ ವ್ಯಾಲೆಟಲ್ಲಿಡೋದು ಕೂಡ ತುಂಬಾ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಒಂದು ಟೆಕ್ನಿಕ್ಕಿಂದ ನಿಮಗೆ 100% ರಿಸಲ್ಟ್ ಅಂತೂ ಸಿಗುತ್ತೆ, ಅದು ಗ್ಯಾರಂಟಿ ಇದೆ. ಹಾಗಾಗಿ ಪ್ರತಿಯೊಬ್ಬರೂ ಟ್ರೈ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ವಾರಾಹಿ ತಾಯಿ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.